ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. Uttar Pradesh ದ ಹತ್ರಸ್ ಸತ್ಸಂಗ್ ಕಾಲ್ತುಳಿತ ದುರ್ಘಟನೆ ಸಂಬಂಧಪಟ್ಟ ಹಾಗೆ ಒಂದೊಂದೇ ಸ್ಫೋಟಕ ವಿಚಾರಗಳು ಈಗ ಹೊರಬರ್ತಾವೆ. ಇದುವರೆಗೂ ಸಾವನ್ನಪ್ಪಿದವರ ಸಂಖ್ಯೆ ನೂರ ಇಪ್ಪತ್ತೊಂದಕ್ಕೆ ಏರಿಕೆಯಾಗಿದೆ. ಇನ್ನು ಇಪ್ಪತ್ತೆಂಟು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆದರೆ ಈ ಕಾಲ್ತುಳಿತ ಯಾಕೆ ಸಂಭವಿಸ್ತು ಅಂತ ನೋಡಿದ್ರೆ ಒಂದು ಕ್ಷಣ ಶಾಕ್ ಆಗಬೇಕು. ಅಂತಹ ವಿಚಾರಗಳು ಎಫ್ಐಆರ್ನಲ್ಲಿ ಪ್ರಥಮ ಮಾಹಿತಿ ವರದಿಯಲ್ಲಿ ದಾಖಲಾಗಿವೆ. ಮೊದಲನೇದಾಗಿ ಈ ಸೂರಜ್ ಪಾಲ್ ಅಲಿಯಾಸ್ ನಾರಾಯಣ್ ಸಾಕರ್ ಹರಿ ಅಥವಾ ಭೋಲೆ ಬಾಬಾ ಅನ್ನೋ ಸ್ವಯಂ ಘೋಷಿತ ದೇವಮಾನವನ ಉಪದೇಶ ಕೇಳೋಕೆ ಬರೋಬ್ಬರಿ ಎರಡೂವರೆ ಲಕ್ಷ ಜನ ಬಂದಿದ್ರಂತೆ. ಪರ್ಮಿಷನ್ ತಗೊಂಡಿದ್ದು ಎಂಬತ್ತು ಸಾವಿರ ಜನಕ್ಕೆ ಮಾತ್ರ, ಆದರೆ ಇಲ್ಲಿ ಸೇರಿದ್ದು ಎರಡೂವರೆ ಲಕ್ಷ ಜನ. ಅಷ್ಟು ಜನರನ್ನ ಈ ಬಾಬಾ ಸೇರಿಸಿದ್ದ. ಹೀಗಾಗಿ ಅಷ್ಟು ಜನಕ್ಕೆ ಸರಿಯಾದ ವ್ಯವಸ್ಥೆ ಇರಲಿಲ್ಲ. ಎರಡನೇದಾಗಿ ಈ ಕಾಲ್ತುಳಿತ ಉಂಟಾಗಿದ್ದು ಈ ಸ್ವಯಂ ಘೋಷಿತ ದೇವಮಾನವನ ಪಾದದ ಧೂಳನ್ನ ಸಂಗ್ರಹ ಮಾಡಕ್ಕಂತೆ. ಬಹಳ ಜನ ಈತ ನಡೆದಾಡಿದ ಜಾಗದ ಧೂಳನ್ನ ಕಲೆಕ್ಟ್ ಮಾಡಿದ್ದಾರೆ. ಆದರೆ ಈತ ಕೊನೆಗೆ ಕಾರೇರಿ ಹೊರಟ ತಕ್ಷಣ ಪಾದ ಸಿಗದೆ ಹೋದ್ರೆ ಏನಾಯ್ತು, ಕಾರ್ ಟೈರ್ ಧೂಳಾದ್ರೂ ಸಿಗ್ಲಿ ಅಂತ ಆ ಧೂಳನ್ನ ಬಾಚ್ಕೊಳ್ಳೋಕೆ ಜನ ಓಡಿ ಮುಂದಕ್ಕೆ ಹೋಗಿದ್ದಾರೆ. ಆಗ ಈ ಬಾಬಾನ ಖಾಸಗಿ ಅಂಗರಕ್ಷಕರು ಕೋಲಿಂದ ಅವ್ರನ್ನ ದೂರ ತಳ್ಳಿದ್ರಿಂದ ಮುಗ್ಗರಿಸಿ ಬಿದ್ದಿದ್ದಾರೆ. ಅವ್ರ ಮೇಲೆ ಹಿಂದೆ ಬರ್ತಿದ್ದ ಜನ ತುಳ್ಕೊಂಡು ಹೋಗಿದ್ದಾರೆ. ಕಾಲು ತುಳಿತ ಆಗ್ತಾ ಇದೆ ಅಂತ ಗೊತ್ತಾದಾಗ ಒಂದಷ್ಟು ಜನ ಖಾಲಿ ಬಯಲಿಗೆ ಓಡೋಕೆ ಟ್ರೈ ಮಾಡಿದ್ದಾರೆ. ಆಗ ಒಂದಿಷ್ಟು ಜನ ಕಾಲು ಜಾರಿ ಬಿದ್ದು ಮತ್ತೆ ಅಲ್ಲಿ ಕಾಲು ತುಳಿತ ಉಂಟಾಗಿದೆ. ಇನ್ನು ಕೆಲವೊಬ್ರು ಈತನ ಪಾದ ಮುಟ್ಟೋಕೆ ಹೋಗಿ ಪಕ್ಕದ ಚರಂಡಿಲ್ ಬಿದ್ದಿದ್ದಾರೆ. ಹೀಗಂತ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ರಿಪೋರ್ಟ್ನಲ್ಲಿ ದಾಖಲಿಸಲಾಗಿದೆ. ಇದೀಗ Uttar Pradesh ದ ಪೊಲೀಸ್ ಈ ದೊಡ್ಡ ಅನಾಹುತಕ್ಕೆ ಕಾರಣರಾದ ಸತ್ಸಂಗ್ ಧಾರ್ಮಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಆದರೆ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಈ ಎಫ್ಐಆರ್ನಲ್ಲಿ ದೇವಮಾನವನ ಹೆಸರೇ ದಾಖಲಾಗಿಲ್ಲ. ಸದ್ಯ ಈತ ನಾಪತ್ತೆಯಾಗಿದ್ದಾನೆ ಅನ್ನೋ ಮಾಹಿತಿ ಇದೆ. ಕೇವಲ ಕಾರ್ಯಕ್ರಮ ಆಯೋಜಿಸಿದ ದೇವಪ್ರಕಾಶ್ ಮಧುಕರ್ ಮತ್ತು ಕೆಲ ಅಪರಿಚಿತ ವ್ಯಕ್ತಿಗಳನ್ನು ಎಫ್ಐಆರ್ನಲ್ಲಿ ದಾಖಲಿಸಲಾಗಿದೆ. ಈ ಬಗ್ಗೆ ಕೇಳಿದಾಗ ಯುಪಿ ಪೊಲೀಸ್ ಮುಖ್ಯಸ್ಥ ಪ್ರಶಾಂತ್ ಕುಮಾರ್ ತನಿಖೆ ನಡೀತಾ ಇದೆ, ಅದರ ಮೇಲೆ ಪ್ರಭಾವ ಬೀರೋದು ಸರಿ ಅಲ್ಲ ಅಂತ ಹೇಳಿದ್ದಾರೆ. ಎಫ್ಐಆರ್ನಲ್ಲಿ ಕಾರ್ಯಕ್ರಮ ಆಯೋಜಿಸಿದವರು ಲಾಠಿಯಿಂದ ಜನರನ್ನ ದೂರ ತಳ್ಳಿದ್ರಿಂದ ಕಾಲ್ತುಳಿತ ಉಂಟಾಗಿದೆ ಅಂತ ಹೇಳಲಾಗಿದೆ. ಅಲ್ಲದೆ ಬಟ್ಟೆ, ಚಪ್ಪಲಿಯಂತಹ ಪ್ರಮುಖ ಎವಿಡೆನ್ಸ್ಗಳ ಸಾಕ್ಷ್ಯ ನಾಶಕ್ಕೂ ಕೂಡ ಪ್ರಯತ್ನ ಪಡಲಾಗಿದೆ ಅಂತ ಆರೋಪ ಮಾಡಲಾಗಿದೆ. ಇನ್ನು ದುರಂತ ಅಂದ್ರೆ ಆಸ್ಪತ್ರೆಯಲ್ಲಿ ಹೆಣಗಳ ರಾಶಿ ಕಂಡು ಡ್ಯೂಟಿ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರು ಹೃದಯಾಘಾತ ಉಂಟಾಗಿ ಪ್ರಾಣನೇ ಕಳ್ಕೊಂಡಿದ್ದಾರೆ. ಇಟಾ ಜಿಲ್ಲೆಯ ಔಗರ್ ಪೊಲೀಸ್ ಸ್ಟೇಷನ್ನಲ್ಲಿ ನಿಯೋಜಿಸಲಾಗಿದ್ದ ಕಾನ್ಸ್ಟೇಬಲ್ ರವಿ ಅನ್ನೋರನ್ನ ಆಸ್ಪತ್ರೆ ಡ್ಯೂಟಿಗೆ ಹಾಕಲಾಗಿತ್ತು. ಆಗ ಸತ್ಸಂಗದಲ್ಲಿ ಮೃತಪಟ್ಟವರ ಮೃತದೇಹಗಳ ರಾಶಿ ನೋಡಿ ಈತನಿಗೆ ಹೃದಯಾಘಾತ ಉಂಟಾಗಿ ಈತ ಪ್ರಾಣನೇ ಕಳ್ಕೊಂಡ್ಬಿಟ್ಟಿದ್ದಾರೆ.
ಏನೋ ಗಾಯಾಳುಗಳನ್ನು ಭೇಟಿಯಾಗಿರೋ Uttar Pradesh ದ ಸಿಎಂ Yogi Adityanath ನಿವೃತ್ತ ಹೈಕೋರ್ಟ್ ನ್ಯಾಯಮೂರ್ತಿ ಅವರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆಗೆ ಆದೇಶ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆತ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಕೂಡ ಘಟನೆಗೆ ಸಂತಾಪ ಸೂಚಿಸಿದ್ದಾರೆ ಅಂತ ವರದಿಯಾಗಿದೆ. ಏನೋ ಭಾರತ ಸಂಸತ್ ಇತಿಹಾಸದಲ್ಲಿ ಮತ್ತೊಂದು ಕರಾಳ ದಿನ ದಾಖಲಾಗೋ ಸಾಧ್ಯತೆ ಇದೆ. ಯಾಕಂದ್ರೆ ಜೈಲಲ್ಲಿರೋ ಖಲಿಸ್ತಾನಿ ಅಮೃತ್ಪಾಲ್ ಸಿಂಗ್ ಇದೀಗ ನೂತನ ಸಂಸದನಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋಕೆ ನಾಲ್ಕು ದಿನಗಳ ಪರೋಲ್ ಕೊಡಲಾಗಿದೆ. ಈ ಮೂಲಕ ಅಮೃತ್ಪಾಲ್ ಜುಲೈ ಐದನೇ ತಾರೀಕು Lok Sabha ಯಲ್ಲಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾನೆ. ಅಂದಹಾಗೆ ಪಂಜಾಬ್ನ ಖದೂರ್ ಸಾಹಿಬ್ Lok Sabha ಕ್ಷೇತ್ರದಿಂದ ಅಮೃತ್ಪಾಲ್ ಸಿಂಗ್ ಸುಮಾರು ಒಂದು ಪಾಯಿಂಟ್ ಒಂಬತ್ತು ಏಳು ಲಕ್ಷ ಮತಗಳ ಅಂತರದಲ್ಲಿ ಗೆಲುವನ್ನು ದಾಖಲಿಸಿದ. ಏನೋ Karnataka ದಲ್ಲಿ ಡೆಂಗ್ಯೂ ಪ್ರಕರಣಗಳು ತೀವ್ರ ಹೆಚ್ಚಾಗಿದ್ದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಇಂದು ವಿಧಾನಸೌಧದಲ್ಲಿ ಸಭೆ ನಡೆಸಿದ್ದಾರೆ. ಇದರಲ್ಲಿ ಡೆಂಗ್ಯೂ ನಿಯಂತ್ರಿಸೋಕೆ ನಾನಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಈ ಸಭೆ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಚಿವ ದಿನೇಶ್ ಗುಂಡೂರಾವ್, ಈ ವರ್ಷ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿವೆ. ವರ್ಷದ ಜನವರಿಯಿಂದ ಇಲ್ಲಿವರೆಗೂ ಒಟ್ಟು ಆರು ಸಾವಿರದ ನೂರ ಎಂಬತ್ತೇಳು ಕೇಸ್ಗಳು ದಾಖಲಾಗಿವೆ. ಆದರೆ ಕಳೆದ ವರ್ಷ ಇದೇ ಅವಧಿಯಲ್ಲಿ ಜಸ್ಟ್ ಎರಡು ಸಾವಿರದ ಒಂಬೈನೂರು ಕೇಸ್ಗಳು ಪತ್ತೆಯಾಗಿದ್ವು. ಈ ಬಾರಿ ಒಟ್ಟು ದಾಖಲಾಗಿರುವ ಪ್ರಕರಣಗಳಲ್ಲಿ ಐವತ್ತಾರು ಪರ್ಸೆಂಟ್ ಗ್ರಾಮೀಣ ಭಾಗದಲ್ಲಿ ಪತ್ತೆಯಾದರೆ ಇನ್ನುಳಿದ ನಲವತ್ನಾಲ್ಕು ಪರ್ಸೆಂಟ್ ನಗರ ಭಾಗದಲ್ಲಿ ಪತ್ತೆಯಾಗಿವೆ. ಒಟ್ಟು ಆರು ಮಂದಿ ಡೆಂಗ್ಯೂನಿಂದ ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಏನೋ ಜೈಲು ಪಾಲಾಗಿರೋ ನಟ Darshan ಮೇಲಿನ ಅಭಿಮಾನದ ಅತಿರೇಕದಲ್ಲಿ ಮಹಿಳೆಯೊಬ್ಬರು ತಮ್ಮ ಹೆತ್ತ ಮಗುವಿಗೆ ಕೈದಿ ರೀತಿ ಬಟ್ಟೆ ಹಾಕಿದ್ರು. ಜಗತ್ತಿನ ಅರಿವೇ ಇಲ್ಲದ ಪುಟ್ಟ ಕಂದಮ್ಮನಿಗೆ ಪಾತಕಿಗಳು ಧರಿಸುವ ಪೋಷಕನ ಹಾಕಿದ್ರು. ಅಲ್ಲದೆ ಅದಕ್ಕೆ Darshan ಕೈದಿ ನಂಬರನ್ನು ಅಂಟಿಸಿ ಫೋಟೋ ಶೂಟ್ ಕೂಡ ಮಾಡಿಸಿದ್ರು. ಈ ಸಂಬಂಧ ಈಗ ಪೋಷಕರ ವಿರುದ್ಧ ಪ್ರಕರಣ ದಾಖಲಾಗಿದೆ. Karnataka ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲಿಸಿಕೊಂಡಿದೆ. ಇದೀಗ ಪೊಲೀಸರು ಈ ಗನಂದಾರಿ ಕೆಲಸ ಮಾಡಿದ ಪೋಷಕರ ಹುಡುಕಾಟದಲ್ಲಿದ್ದಾರೆ. ಏನೋ ಪೆನ್ ಡ್ರೈವ್ ಪ್ರಕರಣ ಸಂಬಂಧ ನ್ಯಾಯಾಂಗ ಬಂಧನದಲ್ಲಿರೋ ತಮ್ಮ ಮಗ ಪ್ರಜ್ವಲ್ ರೇವಣ್ಣರನ್ನ ಭೇಟಿ ಮಾಡೋಕೆ ಇದೀಗ ಎಚ್ ಡಿ ರೇವಣ್ಣ ಪರಪ್ಪನ ಅಗ್ರಹಾರಕ್ಕೆ ಓಡಿದ್ದಾರೆ. ಜುಲೈ ಒಂದನೇ ತಾರೀಕು ಭವಾನಿ ರೇವಣ್ಣ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಪ್ರಜ್ವಲ್ ರೇವಣ್ಣರನ್ನ ಭೇಟಿ ಮಾಡಿದ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಇದೇ ವೇಳೆ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಎಂಎಲ್ಸಿ ಸೂರಜ್ ರೇವಣ್ಣಗೆ ಜುಲೈ ಹದಿನೆಂಟರವರೆಗೆ ಮತ್ತೆ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಏನೋ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ನಿರಂತರ ಮಳೆಯಾಗ್ತಿರೋ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಡ್ಯಾಂನ ನೀರಿನ ಮಟ್ಟದಲ್ಲಿ ಏರಿಕೆಯಾಗಿದೆ. ಹನ್ನೊಂದು ಅಡಿಯಷ್ಟು ಡ್ಯಾಂ ಭರ್ತಿಯಾಗಿದೆ ಒಂದೇ ವಾರದಲ್ಲಿ. ಕೆಆರ್ಎಸ್ ನೀರಿನ ಮಟ್ಟ ತೊಂಬತ್ತೆಂಟು ಅಡಿಗೆ ತಲುಪಿದೆ. ವಾರದ ಹಿಂದಷ್ಟೇ ಎಂಬತ್ತೇಳು ಅಡಿಗೆ ಕುಸ್ತಿತ್ತು. ಈಗ ನಿರಂತರ ಮಳೆಯಿಂದಾಗಿ ಚೆನ್ನಾಗಿ ನೀರು ಬರ್ತಾ ಇದೆ. ಮತ್ತಷ್ಟು ಜೋರಾಯಿತು ಅಂದರೆ ಕೆಲವೇ ದಿನಗಳಲ್ಲಿ ಸಂಪೂರ್ಣ ಡ್ಯಾಮ್ ಭರ್ತಿಯಾಗೋ ಲಕ್ಷಣ ಇದೆ. ಸದ್ಯ ಡ್ಯಾಂನಲ್ಲಿ ಸುಮಾರು ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಎಂಟು ಏಳು ಟಿ ಎಂ ಸಿ ನೀರು ಸಂಗ್ರಹ ಆಗಿದೆ. ಏನೋ Karnataka ದಲ್ಲಿರೋ ಎಲ್ಲ ಟ್ರೆಕ್ಕಿಂಗ್ ತಾಣಗಳಿಗೆ ಒಂದೇ ವೆಬ್ಸೈಟ್ನಲ್ಲಿ ಆನ್ಲೈನ್ ಬುಕಿಂಗ್ ಮಾಡೋ ಅವಕಾಶ ಕಲ್ಪಿಸೋಕೆ ಇದೀಗ ರಾಜ್ಯ ಸರ್ಕಾರ ಪ್ಲಾನ್ ಮಾಡಿದೆ.
ಈ ವ್ಯವಸ್ಥೆಯನ್ನ ಜುಲೈ ಮೂರನೇ ವಾರದಿಂದ ಪರಿಚಯಿಸ್ತೀವಿ ಅಂತ Karnataka ಅರಣ್ಯ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ ಅನೌನ್ಸ್ ಮಾಡಿದ್ದಾರೆ. ಉಪರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದ ರಾಜೀಂದರ್ ಖನ್ನಾ ಇದೀಗ ಅಡಿಷನಲ್ ಎನ್ಎಸ್ಎ ಹೆಚ್ಚುವರಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ನೇಮಕಗೊಂಡಿದ್ದಾರೆ. ಇನ್ನು ಭಾರತೀಯ ಗುಪ್ತಚರ ದಳದ ವಿಶೇಷ ನಿರ್ದೇಶಕರಾದ ಟಿ ವಿ ರವಿಚಂದ್ರನ್ ಖನ್ನಾ ಜಾಗಕ್ಕೆ ಅಂದರೆ ಡೆಪ್ಯೂಟಿ ಎನ್ಎಸ್ಎ ಸ್ಥಾನಕ್ಕೆ ನೇಮಕ ಆಗಿದ್ದಾರೆ. ಅವರ ಜೊತೆಗೆ ವಿದೇಶಾಂಗ ಇಲಾಖೆಯ ಪಶ್ಚಿಮ ವಿಭಾಗದ ಸೆಕ್ರೆಟರಿ ಪವನ್ ಕುಮಾರ್ ಅವರನ್ನ ಕೂಡ ಡೆಪ್ಯೂಟಿ ಎನ್ಎಸ್ಎ ಮಾಡಲಾಗಿದೆ. ಅಂದಹಾಗೆ ಹಿಂದಿನಿಂದಲೂ ಖಾಲಿ ಇದ್ದ ಹೆಚ್ಚುವರಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಹುದ್ದೆಗೆ ಇದೇ ಮೊದಲ ಬಾರಿಗೆ ನೇಮಕಾತಿ ಮಾಡಿರುವುದು ವಿಶೇಷ. ಅಂದಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಬ್ಯಾಚ್ನ ಐಪಿಎಸ್ ಅಧಿಕಾರಿಯಾಗಿರೋ ಖನ್ನಾ ಎರಡು ಸಾವಿರದ ಹದಿನಾಲ್ಕು ಹದಿನಾರರ ನಡುವೆ ರಾ ಮುಖ್ಯಸ್ಥರಾಗಿದ್ದರು. ಅಲ್ಲದೆ ಪಾಕಿಸ್ತಾನ್ ಮತ್ತು ಭಯೋತ್ಪಾದನೆ ವಿಚಾರಗಳಲ್ಲಿ ಎಕ್ಸ್ಪರ್ಟ್ ಅಂತ ಹೇಳಲಾಗುತ್ತೆ. ಈ ಮೂರು ಅಪಾಯಿಂಟ್ಮೆಂಟ್ಗಳ ಮೂಲಕ ಸದ್ಯ ಎನ್ಎಸ್ಎ ಅಜಿತ್ ದೋವಲ್ ಅವರ ಬಳಿ ಒಟ್ಟು ಒಬ್ಬರು ಅಡಿಷನಲ್ ಎನ್ಎಸ್ಎ, ಮೂವರು ಡೆಪ್ಯೂಟಿ ಎನ್ಎಸ್ಎಗಳ ಟೀಮ್ ಬಂದಂತಾಗಿದೆ. ಅಕ್ರಮ ಹಣ ವರ್ಗಾವಣೆ ಕೇಸ್ ಸಂಬಂಧ ಇದೀಗ ಜಾಮೀನು ಪಡೆದು ಜೈಲಿನಿಂದ ಹೊರಬಂದ ಜಾರ್ಖಂಡ್ನ ಮಾಜಿ ಸಿಎಂ ಹೇಮಂತ್ ಸೊರೇನ್ ಮತ್ತೆ ಮುಖ್ಯಮಂತ್ರಿಯಾಗ್ತಾರೆ ಅಂತ ಹೇಳಲಾಗಿದೆ. ಇದಕ್ಕಾಗಿ ಹಾಲಿ ಸಿಎಂ ಚಂಪಾ ಸೊರೇನ್ ಕೆಳಗಿಳಿತಾರೆ. ಬಳಿಕ ಜಾರ್ಖಂಡ್ನ ಹನ್ನೆರಡು ಮುಖ್ಯಮಂತ್ರಿಯಾಗಿ ಮತ್ತೆ ಹೇಮಂತ್ ಸೊರೇನ್ ಪ್ರಮಾಣವಚನ ಸ್ವೀಕರಿಸ್ತಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದು ಭಾರತಕ್ಕೆ ವಾಪಸ್ ಆಗ್ತಿರೋ ಟೀಮ್ ಇಂಡಿಯಾ ನಾಳೆ ಅಂದ್ರೆ ಜುಲೈ ನಾಲ್ಕನೇ ತಾರೀಕು ವಿಕ್ಟರಿ ಪರೇಡ್ ನಡೆಸುತ್ತೆ. ಈ ಸಂಬಂಧ ಸಂಜೆ ಐದು ಗಂಟೆಗೆ ಮುಂಬೈನ ಮರೈನ್ ಡ್ರೈವ್ ಹಾಗೂ ವಾಂಖೆಡೆಯಲ್ಲಿ ವಿಜಯೋತ್ಸವದಲ್ಲಿ ಪಾಲ್ಗೊಳ್ಳುವಂತೆ ಅಭಿಮಾನಿಗಳಿಗೆ ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಕರೆ ಕೊಟ್ಟಿದ್ದಾರೆ. ಬಿಸಿಸಿಐ ಸೆಕ್ರೆಟರಿ ಜೈ ಶಾ ಕೂಡ ಟ್ವೀಟ್ ಮಾಡಿ ಅಭಿಮಾನಿಗಳನ್ನ ಬನ್ನಿ ಅಂತ ಕರೆದಿದ್ದಾರೆ. ಇನ್ನು ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಭಾರತ ಗೆಲ್ಲೋದಕ್ಕೆ ಅತ್ಯುತ್ತಮ ಪ್ರದರ್ಶನ ಕೊಟ್ಟ ಹಾರ್ದಿಕ್ ಪಾಂಡ್ಯ ಐಸಿಸಿ ಪುರುಷರ ಟಿ ಟ್ವೆಂಟಿ ಆಲ್ರೌಂಡರ್ ರ್ಯಾಂಕಿಂಗ್ನಲ್ಲಿ ಅಗ್ರ ಸ್ಥಾನ ಪಡ್ಕೊಂಡಿದ್ದಾರೆ. ಶ್ರೀಲಂಕಾದ ವನಿಂದು ಹಸರಂಗ ಅವರೊಂದಿಗೆ ಪಾಂಡ್ಯ ಇನ್ನೂರ ಎಪ್ಪತ್ತೆರಡು ಪಾಯಿಂಟ್ಸ್ನೊಂದಿಗೆ ಜಂಟಿ ಅಗ್ರಸ್ಥಾನ ಪಡೆದಿದ್ದಾರೆ. ಈ ಸಾಧನೆ ಮಾಡಿದ ಮೊದಲ ಭಾರತೀಯ ಆಟಗಾರನ ಖ್ಯಾತಿಗೂ ಹಾರ್ದಿಕ್ ಪಾಂಡ್ಯ ಪಾತ್ರರಾಗಿದ್ದಾರೆ. ಇನ್ನು ವಾರದ ಮೂರನೇ ಸೆಷನ್ನಲ್ಲಿ ಭಾರತದ ಸ್ಟಾಕ್ ಮಾರ್ಕೆಟ್ ದಾಖಲೆ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಜನ ಬ್ಯಾಂಕಿಂಗ್ ಸ್ಟಾಕ್ಗಳ ಮೇಲೆ ಭರ್ಜರಿ ಹೂಡಿಕೆ ಮಾಡಿದರೆ, ವಿಶೇಷವಾಗಿ H D F C bank ಒಂದು ಹಂತದಲ್ಲಿ ಮೊದಲ ಬಾರಿಗೆ Sensex ಎಂಬತ್ತು ಸಾವಿರ ಪಾಯಿಂಟ್ಸ್ ಕ್ರಾಸ್ ಮಾಡಿತ್ತು. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಐನೂರ ನಲವತ್ತೈದು ಪಾಯಿಂಟ್ಸ್ ಗಳಿಸಿ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳಕ್ಕೆ ತಲುಪಿದ್ರೆ, Nifty ನೂರ ಅರವತ್ಮೂರು ಪಾಯಿಂಟ್ಸ್ ಗಳಿಸಿ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತೇಳಕ್ಕೆ ರೀಚ್ ಆಯಿತು. ಬ್ಯಾಂಕ್ Nifty ಬರೋಬ್ಬರಿ ಒಂಬೈನೂರ ಇಪ್ಪತ್ತೊಂದು ಪಾಯಿಂಟ್ಸ್ ಗಳಿಸಿದೆ. ಕಾರಣ, ಎಂಎಸ್ಸಿಐ ಎಮರ್ಜಿಂಗ್ ಮಾರ್ಕೆಟ್ಸ್ ಇಂಡೆಕ್ಸ್ನಲ್ಲಿ banking heavyweight H D F C ಬ್ಯಾಂಕ್ಗೆ ಸ್ಥಾನ ಸಿಕ್ಕಿದೆ. ಏಪ್ರಿಲ್ ಜೂನ್ ತ್ರೈಮಾಸಿಕದ ರಿಪೋರ್ಟ್ನಲ್ಲಿ ಎಚ್ ಡಿ ಎಫ್ ಸಿಯ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರ ಓನರ್ಶಿಪ್ ಐವತ್ನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ಗೆ ಇಳಿದಿರುವುದು ಕೂಡ ಕಂಡುಬಂದಿದೆ. ಇದರಿಂದ ಎಂಎಸ್ಸಿಐ ಇಂಡೆಕ್ಸ್ನಲ್ಲಿ H D F C bank list ಆಗಿ ಆ ಇಂಡೆಕ್ಸ್ನಲ್ಲಿ ಹೂಡಿಕೆ ಮಾಡಲೇಬೇಕಾದ ಕೆಲವೊಂದು ಫಂಡ್ಗಳಲ್ಲಿ ಹೂಡಿಕೆ ಮಾಡಲೇಬೇಕಾಗಿ ಬಂದ ಪರಿಣಾಮ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಸ್ಟಾಕ್ಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಇನ್ಫ್ಲೋಸ್ ಕಂಡುಬಂತು. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಐನೂರ ನಾಲ್ಕು ರೂಪಾಯಿ ಏರಿಕೆಯಾಗಿ ಎಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತಾರು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಾನೂರ ಎಂಬತ್ತೊಂಬತ್ತು ರೂಪಾಯಿ ಏರಿಕೆಯಾಗಿ ಅರವತ್ತಾರು ಸಾವಿರದ ನೂರ ಐವತ್ತೊಂಬತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆ ಏಳ್ನೂರ ಹದಿಮೂರು ರೂಪಾಯಿ ಏರಿಕೆಯಾಗಿ ಎಂಬತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೆಂಟು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ತಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ.